Hi, welcome back to my channel. ನಾನು ಅಶು. ಐದು ನಿಮಿಷ ಅಲ್ಲ, ಬರೀ ಮೂರೇ ನಿಮಿಷದಲ್ಲಿ ಹುಚ್ಚೆಳ್ಳು ಟೊಮೊಟೊ ಗೊಜ್ಜುಳಿ ಯಾವ ರೀತಿ ಮಾಡೋದು ಅಂತ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲಿ ಇಟ್ಟು ಸ್ವಲ್ಪ ಎಣ್ಣೆ ಬಿಟ್ಟು ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ, ಸಣ್ಣದಾಗಿ ಹಚ್ಕೊಂಡಿರೋ ಈರುಳ್ಳಿನೂ ಕೂಡ ಹಾಕ್ಕೊಂಡು ಎಣ್ಣೆಲಿ ನೀಟಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಇಲ್ಲಿ ನಾನು ಒಂದು ಏಳೆಂಟು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಇರಬೇಕು. ಅದನ್ನು ಕೂಡ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಬೇಕು. ಈ ಒಂದು ರೆಸಿಪಿ ಬರೀ ಐದು ನಿಮಿಷ ಅಲ್ಲ, ಮೂರೇ ನಿಮಿಷದಲ್ಲಿ ಆಗೋಗ್ಬಿಡುತ್ತೆ. ಬೆಳಗ್ಗೆ ಎದ್ದಿದ ಕೂಡಲೇ ಮಕ್ಕಳಿಗೆ ಏನು ಪ್ರಿಪೇರ್ ಮಾಡೋದು, ಈ ಚಟ್ನಿ ಅದ್ರ ಬದಲು ಈ ರೀತಿ ಒಂದು ಹುಳಿ ಹುಳಿಯಾಗಿ ಮಕ್ಕಳಿಗೆ ಬ್ರಾಹ್ಮಣರು ಮಾಡ್ಕೊಂಡು ತಿಂತಾರೆ ನೋಡಿ, ಆ ರೀತಿ ಒಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಇದನ್ನು ಅವರು ಜಾಸ್ತಿ ಮಾಡ್ಕೊಂಡು ತಿಂತಾರೆ. ಚಪಾತಿಗಾಗಲಿ ದೋಸೆಗಾಗಲಿ ಇದು ಗುಡ್ ಕಾಂಬಿನೇಷನ್ ಅಂತಲೇ ಹೇಳ್ತೀನಿ. ಇನ್ನಿಲ್ಲಿ ಟೊಮೊಟೊ ಕೂಡ ಮೆತ್ತಗಾಗಿತ್ತು. ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಂಡು ಇನ್ನು ಚೆನ್ನಾಗಿ ಅದು ಸ್ಮ್ಯಾಶ್ ಆಗೋವರೆಗೂ ಬಿಡಬೇಕು. ಅದಾದಮೇಲೆ ಒಂದು ಸ್ಪೂನ್ ಅರಿಶಿನ, ಒಂದು ಸ್ಪೂನ್ ಧನಿಯಾ ಪೌಡರ್, ಒಂದು ಸ್ಪೂನ್ ಚಿಲ್ಲಿ ಪೌಡರ್, ಒಂದು ಸ್ಪೂನ್ ಚಿಕನ್ ಮಸಾಲೆ ಪೌಡರ್ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು. ಸುತ್ತಲೂ ಎಣ್ಣೆ ಬಿಟ್ಟ ಮೇಲೆ ಇಲ್ಲಿ ಒಂದು ಗ್ಲಾಸ್ ಆದರೂ ಸರಿ, ಇಲ್ಲ ಅರ್ಧ ಗ್ಲಾಸ್ ಆದರೂ ಸರಿ ನೀರು ಹಾಕ್ಕೊಬೇಕು. ಕಾಯಿಸಿಟ್ಟಿರೋ ನೀರೇ ಹಾಕ್ಕೊಬೇಕು, ಆಗ ಟೇಸ್ಟ್ ಜಾಸ್ತಿ ಇರುತ್ತೆ. ನಾವು ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಬೆಚ್ಚಗಿರೋ ನೀರಾಗಿರ್ಬೋದು ಅಥವಾ ಕಾಯಿಸಿಟ್ಟಿರೋ ನೀರಾಗಿರ್ಬೋದು, ಅದನ್ನು ಬಳಸಿದಷ್ಟು ರುಚಿ ಜಾಸ್ತಿ ಇರುತ್ತೆ. ಇನ್ನಿಲ್ಲಿ ನಾನು ಹುಚ್ಚೆಳ್ಳನ್ನ ನೀಟಾಗಿ ಹುರ್ಕೊಂಡು ಪೌಡರ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಆಗಾಗ ಕೆಲವು ಸಲ ನಾನು ಬರೀ ತುಪ್ಪ ಮತ್ತು ಹುಚ್ಚೆಳ್ಳು ಪೌಡರ್ ಹಾಕ್ಕೊಂಡು ಊಟ ಮಾಡೋದ್ರಿಂದ ತುಂಬ ಟೇಸ್ಟು ಹಾಗೆ ಹೆಲ್ತ್ಗೂ ಕೂಡ ಒಳ್ಳೆಯದು ಅಂತ. ಇನ್ನು ಇದಕ್ಕೆ ನಾನಿಲ್ಲಿ ಒಂದು ಮೂರಿಂದ ಐದು ಸ್ಪೂನ್ ಆಗಷ್ಟು ನಾನಿಲ್ಲಿ ಹುಚ್ಚೆಳ್ಳು ಹಾಕ್ಕೊತಾ ಇದ್ದೀನಿ. ಏನಕ್ಕೆ ಇದಕ್ಕೆ ಹುಚ್ಚೆಳ್ಳೇ ಜಾಸ್ತಿ ಇರಬೇಕು. ಇದಕ್ಕೆ ಚಪಾತಿ ಮತ್ತು ದೋಸೆ, ರೊಟ್ಟಿ ಇದು ಒಳ್ಳೆ ಗುಡ್ ಕಾಂಬಿನೇಷನ್ ಆಗಿರುತ್ತೆ ಈ ಒಂದು ರೆಸಿಪಿ, ಹಾಗೆ ಈಸಿ ಕೂಡ. ಇನ್ನು ಇವತ್ತು ಸ್ವಲ್ಪ ಸಂಪಣ ಉಳಿದಿದ್ರಿಂದ ನಾನು ಅದನ್ನು ಮಕ್ಕಳಿಗೆ ಇವತ್ತು ಪುಟ್ ಪುಟ್ ದೋಸೆ ಮಾಡಿಕೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಅದರಿಂದ ನಾನು ಆ ರೆಸಿಪಿ ಏನು ತೋರಿಸಿಲ್ಲ. ದೋಸೆ ಎಲ್ರಿಗೂ ಮಾಡೋದು ಹೇಗೆ ಅಂತ ಗೊತ್ತಿರುತ್ತೆ. ಇನ್ನು ಕೊನೆಯಲ್ಲಿ ಸ್ವಲ್ಪ ಕಾಯಿ ತುರಿ ಹಾಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಈ ಒಂದು ರೆಸಿಪಿ ಹಾಗೇ ಹೋಗುತ್ತೆ. ಬರೀ ಮೂರು ನಿಮಿಷದಲ್ಲಿ ಇದು ರೆಸಿಪಿ ಆಯಿತು. ಇವತ್ತು ಸ್ವಲ್ಪನೇ ರಥಸಪ್ತಮಿ ಆಗಿರೋದ್ರಿಂದ ಇವತ್ತು ಎದ್ದೇಳೋದು ಸ್ವಲ್ಪ ಲೇಟ್ ಆಗಿತ್ತು. ಅದರಿಂದ ಕ್ವಿಕ್ಕಾಗಿ ಈಸಿಯಾಗಿ ಈ ಒಂದು ರೆಸಿಪಿನ ಮುಗಿಸ್ದೆ ಇವತ್ತು. ಹಾಗೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಬಿಸಿ ಬಿಸಿ ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಇನ್ನೂ ಬೇಕು ಅಂತಂದರೆ ಒಂದು ಗ್ಲಾಸ್ ನೀರು ಕೂಡ ಹಾಕ್ಕೊಬೋದು. ತೆಳ್ಳಗೆ ಚೆನ್ನಾಗಿರುತ್ತೆ, ಹುಳಿ ಹುಳಿಯಾಗೆ. ಕೆಲವ್ರಿಗೆ ತುಂಬ ಹುಳಿ ಇಷ್ಟ ಆಗುತ್ತೆ. ಮತ್ತು ನಿಮಗೆ ಖಾರ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಖಾರ ಹಾಕ್ಕೊಬೋದು. ನನ್ನ ಮಕ್ಕಳು ತಿಂತಾರೆ ಅಂತ ಖಾರನ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಹಾಗೆ ತುಂಬ ಈಸಿ ಕೂಡ ಈ ರೆಸಿಪಿ. ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಈಗ ಬಿಸಿ ಬಿಸಿ ದೋಸೆ ಕೂಡ ಮಾಡಿದ್ದೆ, ಮಗಳಿಗೂ ಕೂಡ ಹಾಕೊಟ್ಬಿಡೋಣ ಅಂತ ಹಾಕೊಡ್ತಾ ಇದ್ದೀನಿ. ಟೇಸ್ಟ್ ಅಂತೂ ತುಂಬ ಅದ್ಭುತವಾಗಿ ಬಂದಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಿಮ್ಗೆ ಇನ್ಯಾವ ಥರ ವೀಡಿಯೋಸ್ ಬೇಕು ಕಮೆ ಕಮೆಂಟ್ ಮಾಡ್ಬೋದು. ನಾನು ಕೂಡ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಆಗ ನನಗೆ ಗೊತ್ತಾಗುತ್ತೆ. ಹೀಗೆ ಸಪೋರ್ಟ್ ಮಾಡಿ. Thank you.